ಇನ್ನೂ ಮುಂದೆ ಹೇಳ್ತೇನೆ, ಇನ್ನೂ ಒಂದು ಸಾರಿ ಅದು ಇದೇ ಚಿದಂಬರ ಮನೇಲಿ ಇನ್ನೊಂದು ಘಟನೆ ನಡೀತಿದೆ, ಅದನ್ನು ಹೇಳ್ತೇನೆ. ಧ್ಯಾನ ಮಾಡೋಕೋರಿಗೆ ಎಲ್ಲರಿಗೂ ಕುತೂಹಲ ಬರಲಿ ಅಂತ ನಾನು ಹೇಳ್ತಿದ್ದೇನೆ. ನಾವು ಇನ್ನೊಂದು ದಿವಸ ಅದೇ ಮಾರ್ಗದಲ್ಲಿ ಹೋಗ್ತಾ ಇದ್ದಾಗ ಮತ್ತೆ ಚಿದಂಬರ ಹೋದೆ. 3, 4, 5 ಜನ ಮೇಜಿನ ಸುತ್ತ ಕೂತು ಬಿಡ್ತಾರೆ. ನನಗೂ ಒಂದು ಕುರ್ಚಿ ಕೊಟ್ಟರು, ಕೂತ್ಕೊಂಡೆ. ಚಿದಂಬರ ಹೇಳ್ತಿದ್ದಾರೆ, ನಾವು ಪ್ರಯೋಗ ಮಾಡಿ ತಿಳ್ಕೊಳ್ಳೋದು ಒಂದು ವಿಧ, ಪ್ರಯೋಗ ಮಾಡದೆ ತಿಳ್ಕೊಳ್ಳೋದು ಇನ್ನೊಂದು ವಿಧ, ಇದನ್ನು ನಿಮಗೆ ತೋರಿಸ್ತೇನೆ ಅಂದರು. ನನ್ನ ಕಡೆ ತಿರುಗಿ ಅದರಲ್ಲಿ 2 ಅಮೃತಾಂಜನದ ಬಾಟ್ಲಿಗಳಿದೆಯಲ್ಲ, 2 ಬಾಟ್ಲಿಗಳು ಮೇಜಿನ ಮೇಲಿದೆ, ಇದರಲ್ಲಿ ಯಾವುದು ವಾತಾವರಣ ಕಂಟ್ರೋಲ್ ಮಾಡುತ್ತೆ ಹೇಳಿ ಅಂತಾರೆ. ನಾನು ಒಂದು ಬಾಟ್ಲಿ ಕಡೆ ನೋಡಿದೆ, ಅದರಲ್ಲಿ ಪ್ರಾಣಶಕ್ತಿ ಮನಸ್ಸಿಂದ ತೆಗೆದೆ. ಇದು ಮನಸ್ಸಿಗೆ ಮೇಲೆ ಮಾಡೋ ಕ್ರಿಯೆ. ತೆಗೆದು ವಾತದ ಪ್ರಾಣಶಕ್ತಿ ಕೊಟ್ಟೆ, ಅದು ಫೇಲ್ ಆಗಿಬಿಡ್ತು. ಹಾಗೆ ಮತ್ತೊಂದು ಬಾಟ್ಲಿ ಪ್ರಾಣಶಕ್ತಿ ತೊಗೊಂಡೆ, ಮತ್ತೆ ತೊಗೊಂಡು ಮತ್ತೆ ವಾತದ ಪ್ರಾಣಶಕ್ತಿ ಕೊಟ್ಟೆ, ಇದು ಗೆಲುವು ಸಾಧಿಸ್ತು. ಅಲ್ಲಿದ್ದವರು ಒಂದೇ ಸಾರಿ ಬೇಷದ್ರು, ಆಶ್ಚರ್ಯ ಆಗ್ಬಿಡ್ತು ಇವರಿಗೆ. ನಾ ಮುಟ್ಟಿ ನೋಡಲ, ಅದನ್ನು ಮುಟ್ಟಿ ನೋಡಲ. ಆದರೆ ನಾನು ಹೇಳಿದೆ, ಇದನ್ನು ನೀವು ನಾನು ಪ್ರಯೋಗ ಮಾಡಿದ್ದೇನೆ, ನೀವು ಮುಟ್ಟಿ ನೋಡಿಲ್ಲ ಅಂದ. ನಾವು ಮನಸ್ಸಿಂದ ಮಾಡುವಂಥ ಪ್ರಯೋಗ ಇದು, ಇದೆಲ್ಲ ಎದುರುಗಡೆ ಕಾಣುವಂಥ ಪ್ರಯೋಗಗಳಲ್ಲ. ಅವರು ಹೇಳಿದ್ರು, ಚಿದಂಬರ ಹೇಳಿದ್ರು, ಇದು ಸ್ವರ್ಣ ಬಸವ, ವಾತವನ್ನು ಕಂಟ್ರೋಲ್ ಮಾಡೋಕ್ಕೆ ಜಗತ್ತಿನಲ್ಲಿರೋ ಅದ್ಭುತ ಔಷಧಿ ಇದೊಂದೇ, ಇದು ನಿಮಗೆ ಸಾಕಾಗೋದಿಲ್ಲ, ಇದು ನೀವು ತೊಗೊಳ್ಳಿ, ನಂಗೆ ಕೊಟ್ಬಿಟ್ರು. ಅದು ನನ್ನ ಯೋಗ್ಯತೆ ಇರೋದಿಷ್ಟು, ಇದು ನಿಮ್ಮ ಶರೀರಕ್ಕೆ ಸಾಕಾಗೋದಿಲ್ಲ, ನನ್ನ ಯೋಗ್ಯತೆ ಇರೋದಿಷ್ಟು ಸರಿ. ಬಂಗಾರದ ಭಸ್ಮ, ಅದಕ್ಕೆ ಬೆಲೆ ಇದೆ ತಾನೇ, ಪ್ಯೂರ್ ಬಂಗಾರದ ಭಸ್ಮ ಕೊಟ್ಟರು, ತಗೊಂಡೆ. ಅಂದರೆ ಧ್ಯಾನ ಅಂದರೆ ಸರ್ವಮಯವಾಗಿ ನಡೆಯಬೇಕು. ಸರ್ವಮಯ, ವಾತ ಪಿತ್ತ ಕಫ ಎಲ್ಲವನ್ನು ಆವರಿಸ್ತದೆ, ಪ್ರಾಣಮಯ ಎಲ್ಲವೂ ಆಗಿದೆ. ಅದು ನೀವು ಪ್ರಾಣವನ್ನು ತಿಳಿರಿ, ಎನರ್ಜಿ. ಇದರೊಡನೆ ದಿನ ದಿನ ಹಿಂಬಾಲಿಸಿ ಮಹಾನ್ ಆದ ಮಹಾಬ್ರಹ್ಮಸ್ಥಿತಿಯನ್ನು ತಲುಪಿ. ಇದು ಪ್ರಾಣಾಯಾಮದ ಕ್ರಿಯೆ.